Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮದೊಂದು ಮನೆ ಆಯಿತು ಅಂತಂದರೆ ಆ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಬರುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ಗಡಿಯಾರ ಇಡಬೇಕು, ಗೋಡೆಗೆ ನಾವು ಒಟ್ಟೆ ಮಾಡಬೇಕಾಗತ್ತೆ. ಅಥವಾ ಏನೋ ನಾವು ಬಿಚ್ಚಬೇಕು, ಸ್ಕ್ರೂಡ್ರೈವರ್ ಯೂಸ್ ಮಾಡಬೇಕಾಗತ್ತೆ. ಕರೆಂಟಲ್ಲಿ ಏನೋ ಸಣ್ಣ ಪುಟ್ಟ ಒಂದು ಪ್ರಾಬ್ಲಮ್ ಆಯಿತು, ನಾವು ಟೆಸ್ಟರ್ ಇಟ್ಟು ಚೆಕ್ ಮಾಡಬೇಕು. ಇದೇ ರೀತಿ ಕೆಲವೊಂದು ಟೂಲ್ಸ್ಗಳ ಅವಶ್ಯಕತೆ ಬೀಳುತ್ತೆ. ಪ್ರತಿಯೊಂದಕ್ಕೂ ಕೂಡ ಒಬ್ರೊಬ್ರನ್ನ ನಾವು ಕರೆಸ್ಲಿಕ್ಕಾಗೋದಿಲ್ಲ. ನಮ್ಮ ಹತ್ರ ಆ ಟೂಲ್ಸ್ ಇದ್ದರೆ ನಾವೇ ಒಂದು ಸಣ್ಣದಾಗಿ ಆ ಕೆಲಸವನ್ನು ಮುಗಿಸ್ಬೋದು, ತುಂಬ ಯಾವುದೇ ರೀತಿಯ ಖರ್ಚಿಲ್ಲದೆ. ನಾನಿವತ್ತು ನಿಮ್ಮ ಮುಂದೆ ಒಂದು ಡ್ರಿಲ್ ಮಿಷನ್ ತಂದಿದ್ದೇನೆ. ಅಂದರೆ ಖಾಲಿ ಡ್ರಿಲ್ ಮಿಷನ್ ಅಲ್ಲ, ಡ್ರಿಲ್ ಮಿಷನ್ನ ಕಿಟ್ಟು. ಡ್ರಿಲ್ ಮಿಷನ್ ಅಂತ ಹೇಳಿದಾಗ ಸುಮಾರಷ್ಟು ಕಂಪನಿಗಳು ಬರುತ್ತೆ. ಅದರಲ್ಲಿ ನಾವು ಕೆಲವೊಂದು ಕಂಪನಿಗಳನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಒಳ್ಳೆ ವಾರಂಟಿ ಇರಬೇಕಾಗತ್ತೆ, ಸರ್ವಿಸ್ ಇರಬೇಕಾಗತ್ತೆ, ಅದ್ರ ಮುಂಚೆವಾಗಿ ಕ್ವಾಲಿಟಿ ಚೆನ್ನಾಗಿರಬೇಕಾಗತ್ತೆ. ಸಾಮಾನ್ಯವಾಗಿ ಕಂಪನಿಗಳು ಆರು ತಿಂಗಳ ಕಾಲದ ವಾರಂಟಿ ಕೊಡ್ತಾರೆ. ಕೆಲವೊಂದು ಕಂಪನಿಗಳು ವಾರಂಟಿ ಕೊಡೋದಿಲ್ಲ, ಮೂರು ತಿಂಗಳಿಗೆ ಕೊಟ್ಟು ಸುಮ್ಮನಾಗ್ತಾರೆ. ಆದರೆ ಒಂದು ವರ್ಷ ವಾರಂಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಮೈನಾಗಿ ತುಂಬ ಕಡಿಮೆ ಬಜೆಟ್ಟು. ನಾನು ನಿಮಗೆ ಇದರ ಪ್ರೈಸ್ ಎಷ್ಟು, ಕ್ವಾಲಿಟಿ ಹೇಗಿದೆ, ವಾರಂಟಿ ಎಲ್ಲದನ್ನ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಬಹುದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ನಿಮ್ಮಲ್ಲಿ ತುಂಬ ಜನ ಗೊತ್ತಿರ್ಬೋದು, ನಾವು ನಮ್ಮದೇ ಆದಂಥ ಒಂದು ಸಣ್ಣ ಮನೆಯನ್ನು ಮಾಡಿದ್ದೀವಿ. ಈ ಹೊಸ ಮನೆ ಆಗಿರೋದ್ರಿಂದ ನಮಗೆ ಸುಮಾರಷ್ಟು ಫೋಟೋ ಇಡಲಿಕ್ಕೆಲ್ಲ ನಮಗೆ ಹೋಲ್ ಮಾಡಬೇಕಾಗತ್ತೆ, ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳಿಗೆ ಟೂಲ್ಸ್ಗಳು ಬೇಕಾಗತ್ತೆ. ಒಂದೊಂದೇ ಟೂಲ್ಸ್ ನಾವು ತಗೊಳ್ತಾ ಹೋದರೆ ಬಜೆಟ್ ಜಾಸ್ತಿ ಆಗತ್ತೆ. ಆದರೆ ನಮಗೆ ಕಂಪನಿಗಳ ಬಗ್ಗೆ ತುಂಬ ಕನ್ಫ್ಯೂಷನ್ ಇರುತ್ತೆ, ಯಾವ ಕಂಪನಿ ಹೇಗಿದೆ, ಅದರ ಕ್ವಾಲಿಟಿ ಹೇಗೆ ಅನ್ನೋದು. ಆದರೆ ತುಂಬ ಟ್ರಸ್ಟಬಲ್ ಆಗಿರುವಂತಹ ಕಂಪ್ನಿ ನೋಡಿ, ಇದು ಸ್ಟ್ಯಾನ್ಲಿ ಕಂಪ್ನಿದು. ಫುಲ್ಲು ಸೂಟ್ಕೇಸ್ ಬರುತ್ತೆ, ಒಂದು ನಾವೇನಾದರೂ ದುಡ್ಡನ್ನು ಹಿಡ್ಕೊಂಡು ಹೋಗುವಂಥ ಫೀಲ್ ಬರುತ್ತೆ. ವೆಯ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದರಲ್ಲಿ ಪ್ರೈಸ್ ಬಂದು ಎಂಟು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಹಾಕಿದ್ದಾರೆ ಎಮ್ ಆರ್ ಪಿ. ಆದರೆ ನಾನು ತುಂಬ ಅಂದರೆ ತುಂಬ ಸುಮಾರು ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕಡಿಮೆಯಲ್ಲಿ ನಾನು ತೊಗೊಂಡಿದ್ದೀನಿ. ನಾನು ನಿಮಗೆ ಎಲ್ಲಿ ತೊಗೊಂಡೆ, ಇದನ್ನು ನೀವು ಯಾವ ರೀತಿ ಪರ್ಚೇಸ್ ಮಾಡೋದು ಪ್ರತಿಯೊಂದು ತಿಳಿಸ್ತೀನಿ. ಇದು ಬಂದು ಸುಮಾರು ನಾಲ್ಕು ಪಾಯಿಂಟ್ ಮೂರು ಕೆ ಜಿಯಷ್ಟು ವೆಯ್ಟ್ ಇದೆ ಟೂಲ್ಸಲ್ಲೇ ಸೇರಿ. ನಾವು ಇದನ್ನು ಅನ್ಬಾಕ್ಸ್ ಮಾಡೋಣ. ನೋಡಿ, ಈ ರೀತಿಯಾಗಿ ಪೆಟ್ಟಿಗೆ ಬರುತ್ತೆ. ಇಲ್ಲಿ ಲಾಕ್ ಸಿಸ್ಟಮ್ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ನಾವು ಇದನ್ನು ಮೇಲೆ ಪ್ರೆಸ್ ಮಾಡಿದಾಗ ಲಾಕ್ ಓಪನ್ ಆಗುತ್ತೆ ನೋಡಿ. ನಾನು ಆ್ಯಕ್ಚುಲಿ ಇದನ್ನು ಅನ್ಬಾಕ್ಸ್ ಮಾಡಿದ್ದೀನಿ, ಯಾಕಂತಂದರೆ ನಾನು ಆರ್ಡರ್ ಮಾಡಿರುವಂಥದ್ದು ಓಪನ್ ಬಾಕ್ಸ್. ನಿಮಗೆ ಓಪನ್ ಬಾಕ್ಸ್ ಅಂತ ಹೇಳಿದ ಕೂಡಲೇ ಗೊತ್ತಾಗ್ಬೋದು ಯಾವ ವೆಬ್ಸೈಟಲ್ಲಿ ಅಂತೇಳಿ. ಓಪನ್ ಮಾಡಿ ನಾನು ನೋಡಿದ್ದೀನಿ, ಆದರೆ ಈಗ ಇನ್ನೊಮ್ಮೆ ನಿಮಗೆ ಓಪನ್ ಮಾಡಿ ತೋರಿಸ್ತಿದ್ದೇನೆ. ನೋಡಿ, ಈ ರೀತಿಯಾಗಿ ಬಾಕ್ಸ್ ಬರುತ್ತೆ. ಇದು ಸುಮಾರು ನೂರ ಇಪ್ಪತ್ತು ಪೀಸಿನ ಒಂದು ಕಿಟ್ ಇದು. ಇದರಲ್ಲಿ ಏನೆಲ್ಲ ಬರುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ ನಾನು. ನಾನು ಮೇಲಿಂದ ಶುರು ಮಾಡ್ತೀನಿ ನೋಡಿ. ಇದು ಹೊಸದಾಗಿರೋದ್ರಿಂದ ಭಾರಿ ಟೈಟ್ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದು ಸ್ಕ್ರೂ ಡ್ರೈವರ್. ಇದರಲ್ಲಿ ಹತ್ತು ರೀತಿಯ ಬಿಟ್ಟು ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಪ್ಲಸ್ ಇದು ಬಂದು ಮೈನಸ್ಸು, ಹಾಗೆಯೇ ಇದು ಸ್ಟಾರು. ಇದರಲ್ಲಿ ಈ ರೀತಿ ಹತ್ತು ಬಿಟ್ಟುಗಳಿದೆ. ನೆಕ್ಸ್ಟು ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಸೈಜ್ನ ಸ್ಕ್ರೂ ಮತ್ತು ಹಾಗೆ ಪ್ಲಗ್ಸ್ ಇದೆ. ಇನ್ನೊಂದು ಮೂರು ಮೀಟರ್ನ ಟೇಪು, ಹಾಗೆ ಒಂದು ನೈಫು. ಇದು ಸಹ ಚೆನ್ನಾಗಿದೆ, ಕ್ವಾಲಿಟಿ ಹೆವಿ ಇದೆ. ಬಟ್ ಅಷ್ಟೊಂದು ಇದು ನನಗೆ ಕ್ವಾಲಿಟಿ ಇಷ್ಟ ಆಗಲಿಲ್ಲ, ಸ್ವಲ್ಪ ಲೈಟ್ ಅಂತ ಅನಿಸ್ತಾ ಉಂಟು. ಇದು ಬಂದು ಸ್ಕ್ರೂ ಡ್ರೈವರ್ನ ಹಾಕಲಿಕ್ಕೆ, ಅದರ ಬಿಟ್ಟು ಹಾಕಲಿಕ್ಕೆ ಬರುವಂಥ ಒಂದು ಅಡಾಪ್ಟರ್. ಇದಿಷ್ಟು ಬೇರೆ ಬೇರೆ ರೀತಿಯ ಬಿಟ್ಟುಗಳು. ಇದಿಷ್ಟು ಬಂದು ಸ್ಟೀಲಿಗೆ ಯೂಸ್ ಮಾಡುವಂಥದ್ದು, ಇದು ಬ್ಲ್ಯಾಕ್ ಬಂದು ವುಡ್ಡಿಗೆ ಯೂಸ್ ಮಾಡುವಂಥದ್ದು, ಇದು ನಾಲ್ಕು ನಾವು ಗೋಡೆಗೆ ಯೂಸ್ ಮಾಡುವಂಥದ್ದು, ಅಂದರೆ ಕಾಂಕ್ರೀಟಿಗೆ ಯೂಸ್ ಮಾಡುವಂಥದ್ದು. ಹಾಗೆಯೇ ಇದೊಂದು ಡೆಪ್ತ್ ಗೇಜ್, ಇದು ನಮಗೆ ಎಷ್ಟು ಡೆಪ್ತ್ ಬೇಕು ಅಂತ ಹೇಳಿ ನೋಡಲಿಕ್ಕೆ ಮಾಡಿದ್ದು. ಮಿಷಿನ್ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಇದು ಡೆಪ್ತ್ ಗೇಜು. ಇನ್ನು ಎಂಟು ಎಲ್ಲಂಕಿ ಕೊಟ್ಟಿದ್ದಾರೆ. ಆಲ್ರೆಡಿ ನಂತರ ಇದೊಂದು ಸೆಟ್ ಇದೆ, ಟ್ವೆಲ್ ಪೀಸ್ ಏನಿದೆ, ಇನ್ನೊಂದು ಎಕ್ಸ್ಟ್ರಾ ಆಯ್ತು ನನಗಿದು. ಇದು ಸ್ಕ್ರೂ ಡ್ರೈವರು, ನಾನು ನಿಮಗೆ ಆಗ ತೋರಿಸಿದ್ನಲ್ಲ, ಈ ಬಿಟ್ಟನ್ನು ಇದಕ್ಕೆ ಈಸಿಯಾಗಿ ಅಟ್ಯಾಚ್ ಮಾಡ್ಬೋದು ನೋಡಿ, ಈಸಿಯಾಗಿ ಅಟ್ಯಾಚ್ ಮಾಡ್ಬೋದು. ಅಟ್ಯಾಚ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು. ಇದು ಬಂದು ಟೆಸ್ಟರು. ಆ ಟೆಸ್ಟರ್ನ ಕ್ವಾಲಿಟಿ ನನಗೆ ಬಹಳ ಇಷ್ಟ ಆಯಿತು. ನಾನು ಆಲ್ರೆಡಿ ಆ್ಯಕ್ಚುಲಿ ಇದನ್ನ ಟೆಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ. ಕಟ್ಟಿಂಗ್ ಪ್ಲೇಯರ್ ಸ್ವಲ್ಪ ಸಣ್ಣದು, ಆದರೆ ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನೊಂದು ನಮಗೆ ಮಾಮೂಲಿಯಾಗಿ ಮನೆಗೆ ಬೇಕೇ ಬೇಕಾಗುವಂಥದ್ದು ವಸ್ತು ಅಂತಂದರೆ ಈ ಸುತ್ತೆ. ಏನೇನು ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ ನಮಗೆ ಈ ಸುತ್ತೆ ಬೇಕಾಗತ್ತೆ. ತುಂಬ ಒಳ್ಳೆಯ ಒಂದು ಕ್ವಾಲಿಟಿ ಸುತ್ತೆ ಇದು, ತುಂಬ ಚೆನ್ನಾಗಿದೆ. ಇನ್ನು ಮೈನ್ ಆಗಿ ಬರುವಂಥದ್ದು drill machine. ಈ ಡ್ರಿಲ್ ಮಿಷನ್ನ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಆಲ್ರೆಡಿ ಇದನ್ನು ಟೆಸ್ಟ್ ಮಾಡಿದೆ ನೋಡಿ, ಸ್ವಲ್ಪ ಮಣ್ಣಲ್ಲಿದೆ. ನಾನು ಗೋಡೆಗೆಲ್ಲ ಇದು ಮಾಡಿ ಟೆಸ್ಟ್ ಮಾಡಿದೆ, ನನಗೆ ತುಂಬ ಖುಷಿ ಅನಿಸ್ತು. ಇದರ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಇದು ತರ್ಟೀನ್ ಎಮ್ ಎಮ್ನ ಡ್ರಿಲ್ ಬಿಟ್ಟು ಹಾಕುವಂತಹ ಕೆಪಾಸಿಟಿ ಇರುವಂಥದ್ದು. ಇದರಲ್ಲಿ ಇದರಲ್ಲಿ ಎರಡು ಮೋಡ್ ಬರುತ್ತೆ, ಒಂದು ನಾರ್ಮಲ್ ಆಗಿ ಡ್ರಿಲ್ ಮೋಡು, ಹಾಗೆ ಇನ್ನೊಂದು ಹ್ಯಾಮರಿಂಗ್ ಮೋಡು. ಇಲ್ಲಿ ಸ್ವಿಚ್ ಇದೆ ನೋಡಿ, ಈ ಸ್ವಿಚ್ಚನ್ನು ನಾವು ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿಕೊಂಡ್ರಾಯಿತು. ಇನ್ನು ಇಲ್ಲಿ ರಿವರ್ಸ್ ಮತ್ತು ಫಾರ್ವರ್ಡಿಗೆ ನೀವು ಈ ಕಡೆ ಒತ್ತಿದಾಗ ನಿಮಗೆ ರಿವರ್ಸ್ ಆಗುತ್ತೆ, ಈ ಕಡೆ ಹಾಕಿದಾಗ ಫಾರ್ವರ್ಡ್ ಆಗುತ್ತೆ. ಇದು ಆಪ್ಷನ್ ಇದೆ. ಇನ್ನು ಇದು ಟ್ರಿಗರ್ ಬಟನು. ಇದರಲ್ಲಿ ನಮ್ಮ ಸ್ಪೀಡನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನಾರ್ಮಲಾಗಿ ನಾವೇನಾದರೂ ಸ್ಕ್ರೂ ಹಾಕ್ತೀವಿ ಅಂತಂದರೆ ಅದರಲ್ಲಿ ನಾವು ಸ್ಪೀಡ್ ವ್ಯಾರಿ ಮಾಡ್ಕೊಂಡು ನಾವು ಯೂಸ್ ಮಾಡ್ಬೋದು. ಇದೊಂದು ಆಪ್ಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ ನನ್ನಂಥ ಬಿಗಿನರ್ ಆಗಿ ಯಾರಾದರೂ ಯೂಸ್ ಮಾಡ್ತಿದ್ದೀರಿ, ಹೊಸ್ತು ಯೂಸ್ ಮಾಡ್ತಿದ್ದೀರಿ ಅಂತಂದರೆ ಸ್ಪೀಡ್ ಇಟ್ಟಾಗ ತುಂಬ ಹಾರತ್ತೆ, ಆದರೆ ಇದರಲ್ಲಿ ಸ್ಪೀಡ್ ಕಂಟ್ರೋಲ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೀವು ಡ್ರಿಲ್ಲನ್ನ ಹಾಕ್ಬೋದು. ವೈರ್ ಲೆಂತ್ ಹಾಗೆ ತುಂಬ ಚೆನ್ನಾಗಿದೆ, ವೈರ್ನ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಮನೆಗೆ ಯೂಸ್ ಬೇಕು ಅಂತಂದರೆ ಒಂದು ಒಳ್ಳೆ ಡ್ರಿಲ್ ಅಂತ ಹೇಳ್ಬೋದು. ಜೊತೆಗೆ ಇದರಲ್ಲಿ ಹ್ಯಾಂಡಲ್ ಇದೆ. ಈ ಹ್ಯಾಂಡಲ್ ನಮಗೆ ತುಂಬ ಸಪೋರ್ಟ್ ಆಗುತ್ತೆ, ಯಾಕಂದರೆ ನಮಗೆ ಒಂದು ಕೈಯಲ್ಲಿ ಡ್ರಿಲ್ ಮಿಷನ್ನ ಹಿಡಿದು ಯೂಸ್ ಮಾಡುವಷ್ಟು ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇದಿದ್ದರೆ ತುಂಬ ಯೂಸ್ ಆಗುತ್ತೆ. ಇದನ್ನೆಲ್ಲ ನಾವು ಈ ರೀತಿ ಲೂಸ್ ಮಾಡಿಕೊಂಡು ನೋಡಿ, ಆ್ಯಕ್ಚುಲಿ ನನಗೀಗ ಈ ಸೈಡ್ ಬೇಕಲ್ವಾ, ನಾನು ಈ ಸೈಡ್ ಹಾಕ್ಕೊಳ್ತೀನಿ, ಆರಾಮ್ಸೆ ಹಾಕ್ಬೋದು. ಇದು ಸ್ವಲ್ಪ ಇದನ್ನ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡ್ಕೊಂಡು ಈ ರೀತಿಯಾಗಿ ಹಾಕಿದ್ರೆ ಆಯ್ತು ನೋಡಿ, ನಮಗೆ ಆರಾಮ್ಸೆ ಈ ರೀತಿ ಹಿಡ್ಕೊಂಡು ಇದನ್ನು ಹಾಕ್ಬೋದು. ನಾನು ನಿಮಗೆ ಆಗಲೇ ಡೆಪ್ತ್ ಗೇಜ್ ತೋರಿಸ್ದೆ ನೋಡಿ, ಇದು ಇದನ್ನು ಕೂಡ ನಾವು ಅದೇ ರೀತಿ ಈ ರೀತಿಯಾಗಿ ಇದನ್ನು ಇನ್ಸರ್ಟ್ ಮಾಡ್ಕೊಂಡ್ರೆ ಆಯಿತು. ಇನ್ಸರ್ಟ್ ಮಾಡಿಕೊಂಡು ಇಲ್ಲಿ ಟೈಟ್ ಮಾಡಿದಾಗ ಫುಲ್ಲಾಗಿ ಟೈಟ್ ಆಗುತ್ತೆ ನೋಡಿ. ಇನ್ನಿದೀಗ ಶೇಕ್ ಆಗೋದಿಲ್ಲ. ನಿಮಗೆ ಎಷ್ಟು ಗೇಜ್ ಬೇಕು ಅಂತ, ಡೆಪ್ತ್ ಗೇಜ್ ಬೇಕು ಅಂತ ನೋಡಿಕೊಂಡು ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇದರ ಕಲರ್ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ಒಂದು ಪ್ರೀಮಿಯಂ drill machine ಅಂತ ಹೇಳ್ಬೋದು. ಹಾಗೆ ನಾವು ಇದನ್ನು ಡ್ರಿಲ್ ಬಿಟ್ಟನ್ನೆಲ್ಲ ಹಾಕಲಿಕ್ಕೆ ಅದಕ್ಕೊಂದು ಕೀ ಬರುತ್ತೆ. ನಾವೀಗ ನಾರ್ಮಲಾಗಿ ಏನಾದರೂ ಒಂದು ಬಿಟ್ಟನ್ನು ಹಾಕಿ ನೋಡಿ ತೋರಿಸ್ತೀನಿ ಜಸ್ಟ್ ಒಂದು. ಈಗ ನಾನೀಗ ಈ ಬಿಟ್ಟನ್ನು ಹಾಕ್ತೀನಿ ಇಲ್ಲಿಗೆ ನೋಡಿ, ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ಅದನ್ನು ಟೈಟ್ ಮಾಡ್ಕೋಬೇಕು. ನಂತರ ಇಲ್ಲಿ ಆಯಿತಾ, ನಾ ಇದರಲ್ಲಿ ಈ ರೀತಿಯಾಗಿ ಟೈಟ್ ಮಾಡಿಕೊಂಡ್ರೆ ಆಯಿತು. ಇದೆಲ್ಲ ಸಾಮಾನ್ಯ ಗೊತ್ತಿರತ್ತೆ ಎಲ್ಲರಿಗೂ, ಗೊತ್ತಿಲ್ಲದಿದ್ದವರಿಗೆ ತೋರಿಸ್ಕೊಡ್ತಿದ್ದೇನೆ ನೋಡಿ ಈ ರೀತಿಯಾಗಿ. ಇನ್ನು ನಾವು ಡೆಪ್ತ್ ಡೆಪ್ತ್ ಗೇಜನ್ನು ಅಡ್ಜಸ್ಟ್ ಮಾಡಿಕೊಂಡು ಡ್ರಿಲ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನನಗಂತೂ ಬಹಳ ಖುಷಿಯಾಯಿತು, ನನಗೆ ತುಂಬ ಯೂಸ್ ಆಯಿತು. ನಾನೊಂದು ಎರಡು ಮೂರು ಕಡೆ ಇದನ್ನು ಹೋಲ್ ಮಾಡಿ ಎಲ್ಲ ನೋಡಿದೆ, ನನಗಂತೂ ತುಂಬ ಯೂಸ್ ಆಯಿತು. ನಿಮಗೆ ಸಹ ನಾನು ಟೆಸ್ಟ್ ಮಾಡಿ ತೋರಿಸ್ತೀನಿ. ಮೆಟಲ್ ವರ್ಕ್ ಮೆಟಲಿಗೆ ವರ್ಕ್ ಆಗುತ್ತೆ, ಮ ವುಡ್ಡಿಗೆ ವರ್ಕ್ ಆಗುತ್ತೆ, ಹಾಗೆ ಗೋಡೆ ವರ್ಕ್ ಆಗುತ್ತೆ, ತೋರಿಸ್ತೀನಿ ನಿಮ್ಗೆ ನಾನು. ಸ್ನೇಹಿತರೆ, ಈ ಹ್ಯಾಂಡಲ್ ನಾವು ಯಾವ ರೀತಿ ಬೇಕಾದರೂ ಅಡ್ಜಸ್ಟ್ ಮಾಡ್ಬೋದು. ನನಗೀಗ ಕೆಳಗೆ ಡೌನ್ ಇಟ್ಟು ನಾನೀಗ ಡ್ರಿಲ್ ಮಾಡಬೇಕು. ಅದಕ್ಕೋಸ್ಕರ ನೋಡಿ ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಕನ್ವರ್ಟ್ ಮಾಡಿಕೊಂಡು ಟೈಟ್ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಡ್ರಿಲ್ ಮಾಡ್ಬೋದು. ಆ್ಯಕ್ಚುಲಿ ನನ್ನ ಕಾಲ ಹತ್ರ ಒಂದು ಮರದ ಬಿಟ್ ಮರದ ಪೀಸ್ ಇಟ್ಕೊಂಡಿದ್ದೀನಿ. ಇದು ಮರಕ್ಕೆ ಹಾಕಿರುವಂಥ ಬಿಟ್ಟಿದು. ಈಗ ಇದನ್ನು ನಾನೀಗ ಹೋಲ್ ಮಾಡಿ ತೋರಿಸ್ತೀನಿ ನಿಮಗೆ ಪವರ್ ಹೇಗಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಹೋಲಾಗಿದೆ. ಆ್ಯಕ್ಚುಲಿ ಇನ್ನೂ ಬೇಗ ಹೋಲಾಗತ್ತೆ, ಬಟ್ ನಮಗೆ ಅಭ್ಯಾಸ ಇಲ್ಲದೇ ಇರೋದ್ರಿಂದ ಸ್ವಲ್ಪ ನಿಧಾನ ಮಾಡಿದೆ, ಯಾಕಂದರೆ ಕೆಳಗೋಗಿ ತಾಗತ್ತೆ ಅನ್ನೋ ಭಯ ಬರುತ್ತೆ ನಮಗೆ, ಹಾಗಾಗಿ. ಆದರೆ ತುಂಬ ಚೆನ್ನಾಗಿ ಹೋಲಾಗಿದೆ. ನಾನು ಫಸ್ಟ್ ಒಂದು ಟ್ರಯಲ್ ನೋಡಿದೆ, ಈಗ ನಿಮ್ಗೆ ತೋರಿಸ್ಬೇಕು ಅಂದರೆ ಇನ್ನೊಂದು ಹೋಲ್ ಮಾಡಿದ್ದೀನಿ ನೋಡಿ ಈ ರೀತಿಯಾಗಿ. ಇದು ನಾವು ಮರಕ್ಕೆ ಯೂಸ್ ಮಾಡುವಂಥ ಬಿಟ್ಟಿದ್ದು. ನಾವು ಮರಕ್ಕೆ ಯೂಸ್ ಮಾಡೋ ಮುಂಚೆ ನೋಡಿ ಇಲ್ಲಿ ನಾರ್ಮಲ್ ಡ್ರಿಲ್ ಮೋಡಿದೆ, ಇನ್ನೊಂದು ಇದು ಹ್ಯಾಮರ್ ಮೋಡು. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು ಹ್ಯಾಮರ್ ಚಿತ್ರ ಇದೆ. ನಾವು ನಾರ್ಮಲ್ ಮೋಡಿಗೆ ಇಟ್ಕೊಂಡು ನಾವು ಇದನ್ನು ಯೂಸ್ ಮಾಡಬೇಕು. ಈ ಹ್ಯಾಮರ್ ಮೋಡ್ ನಾವು ಯಾವಾಗ ಯೂಸ್ ಮಾಡೋದು ಅಂತೇಳಿ ಹೇಳ್ತೀನಿ ನಿಮ್ಗೆ ನಾನು. ಈಗ ನಾವು ಇದರ ಡ್ರಿಲ್ ಬಿಟ್ಟನ್ನ ಚೇಂಜ್ ಮಾಡಬೇಕು. ನಾನೀಗ ಮೆಟಲ್ ಡ್ರಿಲ್ ಬಿಟ್ಟು ಹಾಕ್ತೀನಿ. ಸಿಂಪಲ್, ನಮಗೇನು ಬ ಕಷ್ಟ ಇಲ್ಲ. ಈ ರೀತಿಯಾಗಿ ಇದನ್ನು ಲೂಸ್ ಮಾಡ್ಕೊಂಡ್ರೆ ಆಯಿತು ನೋಡಿ, ಅಷ್ಟೇ. ಈ ರೀತಿ ಲೂಸ್ ಮಾಡಿದಾಗ ಲೂಸಾಗಿ ಬರುತ್ತೆ. ಇದು ಬಂದೀಗ ನಾವು ಮೆಟಲಿಗೆ ಯೂಸ್ ಮಾಡುವಂಥ ಡ್ರಿಲ್ ಬಿಟ್ಟು ಇದನ್ನು ಹಾಕ್ತೀನಿ ನಾನೀಗ. ನಾವು ಫಸ್ಟ್ ಸ್ವಲ್ಪ ಟೈಟ್ ಮಾಡ್ಕೊಳ್ಳೋಣ, ಆಗ ಈಸಿ ಆಗುತ್ತೆ ನೋಡಿ. ಈಗ ನಮ್ಗೆ ಇಲ್ಲಿ ಟೈಟ್ ಆದರೂ ಕೂಡಲೇ ನೆಕ್ಸ್ಟ್ ಇದನ್ನು ಇಟ್ಕೊಂಡು ನಾವು ಈ ರೀತಿಯಾಗಿ ಟೈಟ್ ಮಾಡಿಕೊಂಡ್ರೆ ಆಯಿತು. ಮೂರೂ ಹೋಲಿದೆ, ಆ ಮೂರೂ ಹೋಲಲ್ಲಿ ಕೂಡ ನಾವು ಈ ಕೀಯನ್ನು ಹಾಕಿ ಟೈಟ್ ಮಾಡ್ಕೋಬೇಕು. ಈಗ ಫುಲ್ಲ ಟೈಟ್ ಆಯಿತು. ಬನ್ನಿ ನಾವೀಗ ಮೆಟಲ್ ಡ್ರಿಲ್ನ ಮಾಡೋಣ. ಸ್ನೇಹಿತರೆ, ನನ್ನ ಹತ್ರ ಒಂದು ಸಣ್ಣದಾಗಿ ಒಂದು ಪೀಸ್ ಇದೆ. ನಮ್ಮ ಮನೆ ಕೆಲಸ ಮಾಡುವಾಗ ಉಳಿದಿರುವಂಥ ಪೀಸ್ ಒಂದು ನಿಮಗೆ ತೋರಿಸ್ಬೇಕಂತಾನೆ ಇದು ಉಳಿದಿರಬೇಕು. ಬನ್ನಿ ನಾವಿದು ಡ್ರಿಲ್ ಹಾಕೋಣ. ನಮಗೆ ಈ ರೀತಿಯಾಗಿ ಡ್ರಿಲ್ಲೆಲ್ಲ ಹಾಕಿ ಅಭ್ಯಾಸ ಇಲ್ಲ, ಆದರೆ ನಿಧಾನಕ್ಕೆ ಹಾಕೋದು ಆಗತ್ತೆ ನೋಡಿ. ಫಸ್ಟು ಮೆಲ್ಲ ತಗೊಂಡು ಮತ್ತೆ ಜೋರು ಮಾಡಿದ್ರೆ ಆಯಿತು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಹೋಲಾಯಿತು. ನಮಗೆ ಈ ರೀತಿಯಾಗಿ ಸಣ್ಣ ಪುಟ್ಟ ಏನಾದರೂ ಹೋಲ್ ಮಾಡಬೇಕು ಅಂತಂದರೆ ನಾವು ಈ ವೆಲ್ಡ್ ಶಾಪಿಗೋ ಅಥವಾ ಬೇರೆ ಎಲ್ಲೋ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಒಂದು ಮಿಷನ್ ಇದ್ದರೆ ನಾವೇ ಮನೇಲಿ ಮಾಡ್ಬೋದು. ಸ್ನೇಹಿತರೆ, ನನ್ನ ಹತ್ರ ಒಂದು ನಾವು ಕಂಪೌಂಡೆಲ್ಲ ಕಟ್ಟಿ ಉಳಿದಿರುವಂಥ ಒಂದು ಸಿಮೆಂಟ್ನ ಬ್ರಿಕ್ಸ್ ಇದೆ. ಇದನ್ನ ನಿಮ್ಗೆ ನಾನು ಹೋಲ್ ಮಾಡಿ ತೋರಿಸ್ತೇನೆ. ಓಕೆ, ಆನ್ ಮಾಡಿಕೊಂಡೆ. ಈಗ ಇದನ್ನು ಹೋಲ್ ಮಾಡೋಣ. ನೋಡಿ ಎಷ್ಟು ಕ್ಲೀನಾಗಿ ಹೋಲಾಯಿತು. ಆ್ಯಕ್ಚುಲಿ ಹೋಲೆ ಕಾಣ್ತಿಲ್ಲ. ಹ್ಞೂ ನೋಡಿ, ಹ್ಞೂ ಈ ಹೋಲ್ ಕಾಣ್ತಾನೆ ನೋಡಿ, ಇಷ್ಟು ಚೆನ್ನಾಗಿ ಹೋಲಾಗಿದೆ. ಆ್ಯಕ್ಚುಲಿ ನಾನು ಇದನ್ನು ನೋಡಿ ನಾರ್ಮಲ್ ಮೋಡಿಯಲ್ಲಿ ಇಟ್ಟು ಮಾಡಿದ್ದು, ಇಷ್ಟು ಲೇಟ್ ಆಗುತ್ತೆ. ನಾನು ಅದೇ ಇದನ್ನು ಈಗ ಹ್ಯಾಮರ್ ಮೋಡಿ ಹಾಕ್ತೀನಿ. ಈಗ ನೋಡಿ ಎಷ್ಟು ಸ್ಪೀಡಾಗಿ ಆಗುತ್ತೆ ಅಂತ ಹೇಳಿ ನೋಡಿ. ನಿಮಗೆ ಮಿಷಿನ್ನ ಸೌಂಡ್ ಕೂಡ ಚೇಂಜ್ ಆಯಿತು. ಎಷ್ಟು ಬೇಗ ಹೋಲಾಯಿತು ಅಂತ ಹೇಳಿದ್ರೆ ತುಂಬ ಬೇಗ ಹೋಲಾಗಿದೆ. ನೀವು ನಾರ್ಮಲಾಗಿ ಗೋಡೆ ಎಲ್ಲ ನೀವು ಅಥವಾ ಕಾಂಕ್ರೀಟಿಗೆ ಹೋಲ್ ಹಾಕ್ತೀನಿ ಅಂತಂದರೆ ಹ್ಯಾಮರ್ ಮೋಡಿಗೆ ಹಾಕ್ಕೊಳ್ಳಿ, ತುಂಬ ಬೇಗ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಈಗ ಹೋಲ್. ಸ್ನೇಹಿತರೆ, ನಿಮ್ಮಲ್ಲೂ ಕೂಡ ಇಂಥ ಒಂದು ಡ್ರಿಲ್ ಮಿಷನ್ ಇದ್ದರೆ ನಿಮಗೆ ಮಲ್ಟಿಪರ್ಪಸ್ ಆಗಿ ಕೆಲಸ ಮಾಡುತ್ತೆ. ಪ್ರತಿಯೊಂದು ನಿಮ್ಮ ನೀಡ್ಗಳನ್ನು ಇದು ಪೂರೈಸುತ್ತೆ. ಹಾಗೆಯೇ ಒಂದು ಒಳ್ಳೆಯ ಕ್ವಾಲಿಟಿಯನ್ನು ಹೊಂದಿದೆ ಸ್ಟ್ಯಾನ್ಲಿ ಕಂಪ್ನಿದು. ಆ್ಯಕ್ಚುಲಿ ಇದು ಒಂದು ಯಾವುದೇ ಪ್ರಮೋಷನ್ ಅಲ್ಲ, ಇದು ನಾನೇ ಪರ್ಚೇಸ್ ಮಾಡಿರುವಂಥ, ಯಾಕಂದ್ರೆ ನನಗೆ ಯೂಸ್ ಇದೆ, ಯೂಸ್ ಮಾಡಲಿಕ್ಕೆ ಬೇಕು ಅಂತ ಹೇಳಿ. ಯಾವುದೇ ರೀತಿಯ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ.
ನಾನು ಸುಮಾರಷ್ಟು ಕಂಪನಿಗಳು ನೋಡಿದೆ. ಈಗ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ಭಾಳಷ್ಟು ಕಂಪನಿಗಳಿದೆ. ಐಬೆಲ್, ಬಾಷ್, ಸ್ಟ್ಯಾನ್ಲಿ ಮತ್ತು ಇನ್ನು ಬೇರೆ ಬೇರೆ ಮಕೀತಾ ಅಂತಿದೆ, ತುಂಬ ಕಂಪನಿಗಳಿದೆ. ನನಗೆ ವ್ಯಾಲ್ಯೂ ಫಾರ್ ಮನಿ ಅಂತ ಅನಿಸಿದ್ದು ಈ ಸ್ಟ್ಯಾನ್ಲಿ. ಯಾಕಂದರೆ ಒಂದು ವರ್ಷಗಳ ವಾರಂಟಿ ಇದೆ, ಪ್ಲಸ್ ನಿಮಗೆ ಒಂದು ಸ್ಟ್ಯಾಂಡರ್ಡ್ ಕಂಪನಿ ಬೇರೆ, ಹಾಗೆಯೇ ಒಂದು ಒಳ್ಳೆಯ ಕ್ವಾಲಿಟಿ ಇದೆ. ಮುಖ್ಯವಾಗಿ ಇದರ ಪ್ರೈಸ್ ಎಷ್ಟು ಗೊತ್ತಾ ನಿಮಗೆ? ಕೇವಲ ಎರಡು ಸಾವಿರದ ಐನೂರ ಮೂರು ರೂಪಾಯಿ ನನಗಾಗಿರುವಂಥದ್ದು. ನಾನು ನಿಮಗೆ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ಪ್ರಾಡಕ್ಟ್ ಲಿಂಕ್ ಇದೆಯಲ್ಲ, ಇಲ್ಲಿ ಸಹ ಬರ್ತಾ ಇರುತ್ತೆ. ನೀವು ಬೇಕಾದರೆ ಇದನ್ನು ಆರ್ಡ್ರನ್ನ ಹಾಕ್ಬೋದು. ನಾನು ತಗೊಳ್ಳುವಾಗ ಆಫರ್ ಇತ್ತು ಅಂತ ಅಂದ್ಕೊಳ್ತೀನಿ, ಸ್ವಲ್ಪ ಕಮ್ಮಿ ರೇಟಿಗೆ ನನಗೆ ಸಿಕ್ಕಿರ್ಬೋದು. ನೀವು ನೋಡುವಾಗ ರೇಟ್ನ ವೇರಿಯೇಷನ್ ಇದ್ದಿರ್ಬೋದು, ನೋಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಒಂದು ವೇಳೆ ಇದಕ್ಕೆ ನಾವು ಒಂದು ಐನೂರು ರೂಪಾಯಿ ಅಥವಾ ಒಂದು ಸಾವಿರ ಜಾಸ್ತಿ ಕೊಟ್ಟರು ಕೂಡ ವರ್ತ್ ಅಂತ ಹೇಳ್ಬೋದು. ಇಷ್ಟು ಕಿಟ್ ಸಿಗುತ್ತೆ, ಪ್ಲಸ್ ನಿಮಗೆ ಎಂಟ್ರಿ ಲೆವೆಲ್ನ ಬಿಟ್ಗಳು ಸಿಗುತ್ತೆ. ನಮ್ಮ ಮನೆಗೆ ಏನು ಬೇಕು ಅದನ್ನು ಈ ಒಂದು ಕಿಟ್ ಪೂರೈಸುತ್ತೆ, ನಮಗೆ ಸಾಕಾಗತ್ತೆ. ನನಗೆ ಇದರಲ್ಲಿ ಒಂದು ಮಿಸ್ ಅಂತ ಅನಿಸಿದ್ದು ಸಾಕೆಟ್ಗಳು. ನಾವೇನು ಬೋಲ್ಟ್ ತೆಗಿತೀವೋ ಆ ಸಾಕೆಟ್ನ ಒಂದು ಸೆಟ್ ಕೊಡಬೇಕಾಗಿತ್ತು, ಅದೊಂದು ಮಿಸ್ ಅಂತ ಅನಿಸ್ತು. ಯಾಕಂತಂದರೆ ನಮಗೆ ಏನಾದರೂ ಒಂದು ವೆಹಿಕಲ್ನ ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ನಮಗದು ಯೂಸ್ ಬಂದಿರೋದು, ಬಟ್ಟು ಅದಿಲ್ಲ. ಹಾಗಾಗಿ ಅದೊಂದು ಮಿಸ್ಸು. ನಿಮ್ಗೆ ಬೇಕು ಅಂತಂದರೆ ಅದನ್ನು ಸಹ ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಒಳ್ಳೆಯ ಒಂದು ಸಾಕೆಟ್ನ ಬಿಟ್ನ ಒಂದು ಕಿಟ್ ಬರುತ್ತೆ, ಅದನ್ನು ಸಹ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ನೀವು ಬೇಕು ಅಂತಂದರೆ ಅಲ್ಲೇ ನೀವು ಆರ್ಡ್ರನ್ನ ಮಾಡಬಹುದು. ಫೈನಲಿ ನನಗೆ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ನಾನು ಬಾಷ್ ಕಂಪನಿ ಸಹ ನೋಡಿದೆ. ಬಾಷ್ ಕಂಪನಿದು ಬಂದು ಅದು ಸಹ ಹಾಗೆ ಒನ್ ಟ್ವೆಂಟಿ ಆ ಪೀಸಸ್ ಇದು ಕಿಟ್ ಬರುತ್ತೆ. ಆದರೆ ಅದರ ಪ್ರೈಸ್ ಬಂದು ಐದು ಸಾವಿರ, ಒಂದು ರೂಪಾಯಿ ಕಮ್ಮಿ ಅಷ್ಟೇ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಆದರೆ ಎರಡೂವರೆ ಸಾವಿರಕ್ಕೆ ಸ್ಟ್ಯಾನ್ಲಿದ್ದು ಈ ಒಂದು ಡ್ರಿಲ್ ಬಿಟ್ಟು ತುಂಬ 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 ಯೂಸ್ ಅಂತ ಹೇಳ್ಬಹುದು. ಎನಿವೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಈ ಒಂದು ಸ್ಟ್ಯಾನ್ಲಿ ಡ್ರಿಲ್ ಬಿಟ್ನ ಅನ್ಬಾಕ್ಸ್ ಆಗಿ ರಿವ್ಯೂ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆದಷ್ಟು ನಾನು ಕೊಟ್ಟಿರುವಂಥ ಲಿಂಕಲ್ಲೇ ನೀವು ಪರ್ಚೇಸ್ ಮಾಡಿ, ಆವಾಗ ನಮಗೂ ಸಹ ಸಣ್ಣ ಪ್ರಮಾಣದ ಒಂದು ಕಮಿಷನ್ ಸಿಗುತ್ತೆ. ಪ್ಲಸ್ ನಿಮಗೆ ಯಾವುದೇ ರೀತಿಯ ಎಕ್ಸ್ಟ್ರಾ ಚಾರ್ಜ್ ಹಾಕೋದಿಲ್ಲ. ನಿಮಗೆ ನಾರ್ಮಲಾಗಿ ನೀವು ಏನು ನೋಡ್ತೀರೋ ಅದೇ ಚಾರ್ಜ್ ಇರುತ್ತೆ. ಸಮ್ ಟೈಮ್ ಆಫರಲ್ಲಿ ಸಹ ಸೇಮ್ ನಿಮಗೆ ಆ ಪ್ರಾಡಕ್ಟ್ಗಳು ಸಿಗುತ್ತೆ. ಓಕೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.